ಚೆನ್ನಾಗಿದೆ ಅಲ್ಲ?
ಡಬಲ್ ಡೋರ್ ತಗೊಂಡ್ರೆ ಈ ಥರ.
ಆಯ್ತಾ ಇದು ಇಷ್ಟ? Hi friends, welcome back to Harshi Kiran Kannada vlogs. ನಾನಿವತ್ತು ಬೆಳಗ್ಗೆಯಿಂದ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಸೊ ಬೆಳಗ್ಗೆ ಪೂಜೆಗೆ ಹೂವನ್ನ ಕಟ್ಟೋಣ ಅಂತ ಹೇಳಿ ಈಗ ನಾನು ಹೂ ಕಟ್ತಾ ಇದ್ದೀನಿ. ಸೊ ನಾನು ಹೂ ಕಟ್ಟುವಾಗ ಅಬ್ಸರ್ವ್ ಮಾಡಿಕೊಂಡೆ ನನ್ನ ನೇಲ್ ಪಾಲಿಶ್ ಎಲ್ಲ ಅರ್ಧಂಬರ್ಧ ಆಗಿಬಿಟ್ಟಿದೆ ಅಂತ. ಮದುವೆಗಿಂತ ಮುಂಚೆ ಎಲ್ಲ ಏನೂ ಕೆಲಸ ಮಾಡ್ತಿರ್ಲಿಲ್ವಲ್ಲ, ಸೊ ಒಂದ್ಸತಿ ನೇಲ್ ಪಾಲಿಶ್ ಹಚ್ಕೊಂಡ್ರೆ ಒಂದು ಟೆನ್ ಫಿಫ್ಟೀನ್ ಡೇಸ್ ಬರ್ತಾಯಿತ್ತು. ಬಟ್ ಈಗ ತ್ರೀ ಫೋರ್ ಡೇಸ್ಗೆ ಹೋಗ್ಬಿಡುತ್ತೆ. ಪಾತ್ರೆ ತೊಳಿತಾ ಇರೋದು ಅಥವಾ ಬಟ್ಟೆ ವಾಶ್ ಮಾಡೋದು, ನೀರಲ್ಲಿ ಏನಾದರೂ ಕೆಲಸ ಮಾಡ್ತಾ ಇರ್ತೀವಲ್ಲ, ಸೊ ಅದರಿಂದ ಬೇಗ ಬೇಗನೆ ಹೋಗ್ಬಿಡುತ್ತೆ. ಸೊ ಇವಾಗೆಲ್ಲ ಅಷ್ಟೊಂದು ಪೇಷನ್ಸು ಇರಲ್ಲ ಮತ್ತೆ ರಿಮೂವ್ ಮಾಡಿ ಚೇಂಜ್ ಮಾಡೋಕ್ಕೆ. ಸೊ ಅದರಿಂದ ಹಾಗೆ ಬಿಟ್ಬಿಟ್ಟಿರ್ತೀನಿ. ಒಂದೊಂದ್ಸತಿ ಫಂಕ್ಷನ್ಸಿಗೆ ಕೂಡ ನಾನು ಏನೂ ಹಚ್ಕೊಂಡೇ ಇರಲ್ಲ. ಈಗ ಹೂವು ಎಲ್ಲ ಕಟ್ಟೋಕ್ಕೆ ನನಗೆ ಅಷ್ಟೊಂದು ಪರ್ಫೆಕ್ಟಾಗೆಲ್ಲ ಬರಲ್ಲ, ಬಟ್ ಒಂದು ರೇಂಜಿಗಂತೂ ಕಟ್ತೀನಿ. ಸೊ ಕಟ್ಟಾದಮೇಲೆ ನಾನು ನಿಮಗೆ ತೋರಿಸ್ತೀನಿ ಯಾವ ಥರ ಕಾಣಿಸುತ್ತೆ ಅಂತ. ಸೊ ನೋಡಿ, ಈ ಥರ ಕಾಣಿಸ್ತಾ ಇದೆ. ಲೈಫ್ ಅಂದ್ರೇ ಹಂಗೆ ಅಲ್ವಾ, ಎಷ್ಟು ಟ್ವಿಸ್ಟ್ ಆ್ಯಂಡ್ ಟರ್ನ್ಸ್ ತೊಗೊಳತ್ತೆ ಒಂದು ಲೈಫಲ್ಲಿ. ಸೊ ಇವಾಗ ನಾನು ಬೇಗ ಎದ್ದು ರಂಗೋಲಿ ಎಲ್ಲ ಬಿಡಿಸ್ತಾ ಇದ್ದೀನಿ. ಫಸ್ಟೆಲ್ಲ ನಾನು ಎಷ್ಟು ಲೇಟಾಗಿ ಎದ್ದೊಳ್ತಾ ಇದ್ದೆ, ಬಟ್ ಈಗ ಸೊ ನಾನೇ ರೆಸ್ಪಾನ್ಸಿಬಿಲಿಟೀಸ್ ತೊಗೊಂಡು ನಾನೇ ಮಾಡಬೇಕಲ್ವ. ಇನ್ನೇನು ಬೇಬಿನ ಸ್ಕೂಲಿಗೆ ಕೂಡ ಜಾಯಿನ್ ಮಾಡೋಕ್ಕಿದೆ. ನಾನು ಇವಾಗಲೇ ಇಷ್ಟು ಲೇಟ್ ಆಗುತ್ತೆ ಅಂತ ಟೆನ್ಷನ್ ಮಾಡ್ಕೊತಿರ್ತೀನಿ. ಇನ್ನು ಸ್ಕೂಲಿಗೆಲ್ಲ ಸೇರಿಸಿದ್ಮೇಲೆ ಎಷ್ಟೊತ್ತಾಗುತ್ತೋ ಏನೋ ಅದು ಕೂಡ ಗೊತ್ತಿಲ್ಲ. ಸೊ ಬೆಳಗ್ಗೆ ತಿಂಡಿಗೆ ನಾನು ಪಲಾವ್ ಮಾಡೋಣ ಅಂತ ಹೇಳ್ಬಿಟ್ಟು ಬೇಗ ಬೇಗ ತರಕಾರಿ ಎಲ್ಲ ಕಟ್ ಮಾಡಿ ಇಟ್ಕೊಂಡಿದ್ದೆ. ಆ್ಯಂಡ್ ಹಾಗೆ ಒಂದು ಗ್ಲಾಸ್ ಅಷ್ಟು ರೈಸ್ನ ಕೂಡ ನಾನು ವಾಶ್ ಮಾಡಿ ಇಟ್ಕೊಂಡಿದ್ದೀನಿ. ಸೊ ಟೈಮ್ ಆಗೋಗಿತ್ತಲ್ವ, ಎಷ್ಟು ಬೇಗ ಆಗುತ್ತೆ ಅಷ್ಟು ಬೇಗ ಮಾಡೋಣ ಅಂತ ಈರುಳ್ಳಿ, ಟೊಮ್ಯಾಟೊ, ಹಾಗೆ ಅದು ಪಲಾವ್ ಎಲೆ ಮತ್ತು ಪಲಾವ್ ಐಟಮ್ಸ್ ಇರುತ್ತಲ್ಲ ಅದನ್ನೆಲ್ಲ ಕೂಡ ನಾನಿಲ್ಲಿ ರೆಡಿ ಮಾಡ್ಕೊಂಡಿದ್ದೆ. ಹಾಗೆ ಒಂದು ಮಿಕ್ಸಿ ಜಾರಿಗೆ ಶುಂಠಿ, ಬೆಳ್ಳುಳ್ಳಿ, ಕೊತ್ತಂಬರಿ ಸೊಪ್ಪು, ಪುದೀನ ಸೊಪ್ಪು, ಹಾಗೆ ಸ್ವಲ್ಪ ಕಾಳು ಮೆಣಸನ್ನ ಹಾಕಿ ಈ ಥರ ರುಬ್ಬಿಟ್ಕೊಂಡಿದ್ದೀನಿ. ಸೊ ಪಲಾವ್ ಮಾಡೋಕ್ಕೆ ಎಲ್ಲ ಐಟಮ್ಸ್ ಕೂಡ ಈಗ ರೆಡಿಯಾಗಿದೆ. ಸೊ ಈಗ ನಾನು ಒಗ್ಗರಣೆ ಹಾಕ್ಕೊಂಡಿದ್ದೀನಿ. ಪಲಾವ್ ಇಂಗ್ರೀಡಿಯೆಂಟ್ಸ್ ಎಲ್ಲ ಹಾಕಿ ಅದ್ರ ಜೊತೆ ಈರುಳ್ಳಿ ಕೂಡ ಹಾಕಿ ಒಗ್ಗರಣೆ ಮಾಡ್ಕೊಂಡಿದ್ದೀನಿ. ಒಗ್ಗರಣೆ ಆದಮೇಲೆ ಅದಕ್ಕೆ ನಾನು ವೆಜಿಟೇಬಲ್ಸ್ ಎಲ್ಲ ಹಾಕಿ ಅದು ನೀರು ಕೂಡ ಆ್ಯಡ್ ಮಾಡ್ಕೊಂಡು, ಈಗ ಒಂದು ಗ್ಲಾಸ್ ಅಕ್ಕಿ ತೊಗೊಂಡಿದ್ರೆ ಎರಡು ಗ್ಲಾಸ್ ಅಷ್ಟು ನೀರನ್ನ ಹಾಕ್ಕೋಬೇಕು. ಅದೆಲ್ಲ ಚೆನ್ನಾಗಿ ಕುದಿ ಬಂದಮೇಲೆ ಈ ಥರ ಅಕ್ಕಿ ಹಾಕಿ ಎರಡು ವಿಷಲ್ ಮಾಡಿಕೊಂಡ್ರೆ ಪಲಾವ್ ರೆಡಿ ಆಗುತ್ತೆ. ಸೊ ಟೈಮ್ ಆಗಿದ್ರಿಂದ ಕಿರಣ್ ಕೂಡ ನನಗೆ ಹೆಲ್ಪ್ ಮಾಡ್ತಾಯಿದ್ರು. ಮೊಸರು ಬಜ್ಜಿ ಅವರೇ ಮಾಡಿದ್ದಿವತ್ತು. ಆ್ಯಂಡ್ ಟೂ ವಿಷಲ್ಸ್ ಆದಮೇಲೆ ಇಲ್ಲಿ ಪಲಾವ್ ಕೂಡ ರೆಡಿಯಾಗಿದೆ. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಅಂತ. ಆ್ಯಂಡ್ ಹಾಗೆ ಫುಲ್ಲು ಇವಾಗ ಬಿಸಿಲಲ್ವ, ಸೊ ಅದರಿಂದ ಎಳ್ನೀರು ಕುಡಿಯೋಣ ಅಂತ ಹೇಳಿ ಅದಕ್ಕೆ ಒಂದು ಸ್ಪೂನಷ್ಟು ಚಿಯಾ ಸೀಡ್ಸ್ನ ಕೂಡ ಆ್ಯಡ್ ಮಾಡಿಕೊಂಡು ನಾನು ಕುಡಿತಾ ಇದ್ದೀನಿ. ಸೊ ಅದು ತುಂಬಾ ತಂಪು ಅನ್ಸುತ್ತಲ್ವ. ಡೈಲಿ ಚಿಯಾ ಸೀಡ್ಸ್ ತಿನ್ನೋಕ್ಕಿಂತ ವಾರದಲ್ಲಿ ಎರಡರಿಂದ ಮೂರು ಸತಿ ತೊಗೊಂಡ್ರೆ ಒಳ್ಳೇದು ಅನ್ಸುತ್ತೆ. ಇಲ್ಲಾಂದರೆ ಡೈಜೆಷನ್ಗೆಲ್ಲ ತುಂಬಾ ಪ್ರಾಬ್ಲಮ್ ಆಗುತ್ತೆ, ಗ್ಯಾಸ್ಟ್ರಿಕ್ ಆಗೋ ಚಾನ್ಸಸ್ ಕೂಡ ಇರುತ್ತೆ. ಸೊ ಎಲ್ಲ ಕೆಲಸ ಮುಗಿಸಿ ಬೇಬಿಗೆ ಬರ್ಡೇ ಕೂಡ ಹತ್ರ ಬಂತಲ್ವ, ಸೊ ಹಾಗೆ ಡ್ರೆಸ್ನ ತೊಗೊಂಡು ಬರೋಣ ಅಂತ ಹೇಳಿ ಶಿವಮೊಗ್ಗ ಮಾಲಿಗೆ ಬಂದಿದ್ವಿ. ನಮ್ಮ ಬೇಬಿ ಅವಳ ಬರ್ಡೇಗೆ ಅವಳೇ ಡ್ರೆಸ್ನ ಕೂಡ ಸೆಲೆಕ್ಟ್ ಮಾಡ್ಕೋತೀನಿ ಅಂತ ಹೇಳಿದ್ಲು.
ತಗೊಂತಿದ್ಯಾ? ಯಾವ್ದು ಬೇಕು ನೋಡು.
ಬೇಗ ಸೆಲೆಕ್ಟ್ ಮಾಡ್ಕೊ. ಯಾವುದು? ಅದು ಚೆನ್ನಾಗಿದ್ಯಾ? ಹ್ಞೂ, ಬೇರೆ ನೋಡಿ. ಯೂನಿಕಾರ್ನ್ ಬೇಕಂದಲ್ಲ, ಇಲ್ಲಿದೆ ತಗೋ. ನಿಂಗೆ ಇಷ್ಟ ಆಯ್ತಾ ಇದು? ಇಷ್ಟ ಆಯ್ತಾ? ಯಾವ ಕಲರ್ ಇದೆ? ಯಾವ ಕಲರು? ಯೂನಿಕಾರ್ನ್ ಇಲ್ಲಲ್ಲ.
ಸೊ ಈ ಡ್ರೆಸ್ನ ಅವಳೇ ಸೆಲೆಕ್ಟ್ ಮಾಡ್ಕೊಂಡ್ಲು. ಸೊ ಡ್ರೆ ಸೆಲೆಕ್ಟ್ ಮಾಡ್ಕೊಂಡ್ಮೇಲೆ ಒಂದು ಸತಿ ಟ್ರಯಲ್ ನೋಡೋಣ ಅಂತ ತೋರಿಸ್ತಾ ಇದ್ದೀನಿ.
ಇಷ್ಟ ಆಯ್ತಾ ನಿಂಗೆ? Did you like it?
Yes.
You like it?
Yes.
Cute cute, nice. ತೋರ್ಸು, ಶೂಸ್ ತೋರ್ಸು ನಿಂದು. ನಿಂಗೆ ಇಷ್ಟ ಆಯ್ತಾ ಇದು? ಕ್ಯೂಟ್ ಇದೆಯಾ? ಬಾ ಇಲ್ಲಿ.
ಸೊ ಶಾಪಿಂಗ್ ಎಲ್ಲ ಮುಗಿಸ್ಕೊಂಡು ನಾವು ಮನೆಗೆ ಬರೋ ಅಷ್ಟೊತ್ತಿಗೆ ಸ್ವಲ್ಪ ಲೇಟೇ ಆಗಿತ್ತು. ಆ್ಯಂಡ್ ಹಾಗೆ ಕಿರಣ್ಗೆ ಸ್ವಲ್ಪ ಕೆಲಸ ಇತ್ತು ಅಂತ ಕೂಡ ಆ ಕೆಲಸನ ಮುಗಿಸ್ಕೊಂಡು ಮನೆಗೆ ಬಂದ್ವಿ. ಮನೆಗೆ ಬಂದು ಬರೋ ಅಷ್ಟೊತ್ತಿಗೆ ತುಂಬಾ ದಾವ ಆಗ್ತಿತ್ತು. ಸೊ ಅಲ್ಲೇ ಜ್ಯೂಸ್ ಏನಾದರೂ ಕುಡಿಯೋಣ ಅಂದರೆ ತುಂಬ ಸಕ್ಕರೆ ಅಥವಾ ಐಸ್ ಎಲ್ಲ ಹಾಕಿರ್ತಾರೆ. ಸೊ ಆದ್ದರಿಂದ ಮನೇಲೇ ಜ್ಯೂಸ್ ಮಾಡ್ಕೊಂಡು ಕುಡಿಯೋಣ ಅಂತ ಹೇಳಿ ನಾನಿವತ್ತು ಮಸ್ಕ್ ಮೆಲನ್ ಜ್ಯೂಸ್ನ ಮಾಡ್ತಾಯಿದ್ದೀನಿ. ಸೊ ಇದು ತುಂಬಾ ಪುಟ್ ಪುಟ್ಟದಿದ್ದರಿಂದ ನಾನು ಎರಡು ಮಸ್ಕ್ ಮೆಲನ್ನ ನಾನಿಲ್ಲಿ ತೊಗೊಂಡಿದ್ದೀನಿ. ನಾವು ಈ ಥರ ಸ್ಪೂನ್ನ ಯೂಸ್ ಮಾಡಿಕೊಂಡು ಮಧ್ಯ ಇರೋ ಸೀಡ್ಸ್ ಎಲ್ಲ ತೆಗೆದು ಆ್ಯಂಡ್ ಅದೇ ಸ್ಪೂನಿಂದಾನೇ ಈ ಥರ ಹಣ್ಣನ್ನೆಲ್ಲ ತೆಗೆದು ಮಿಕ್ಸಿ ಜಾರಿಗೆ ಹಾಕ್ಕೋಬೇಕು. ನಾನಿಲ್ಲಿ ಜ್ಯೂಸರ್ ಮಿಕ್ಸಿಯಿಂದ ಏನೂ ಮಾಡ್ತಾ ಇಲ್ಲ, ನಾರ್ಮಲ್ ಮಿಕ್ಸಿಗೆ ಎಲ್ಲ ಹಾಕ್ಕೊಂಡಿದ್ದೀನಿ. ಹಾಗೆ ಒಂದು ಗ್ಲಾಸಷ್ಟು ಹಾಲು, ಒಂದು ಗ್ಲಾಸಷ್ಟು ನೀರನ್ನ ಕೂಡ ಆ್ಯಡ್ ಮಾಡ್ಕೊಂಡಿದ್ದೀನಿ. ಸಕ್ಕರೆ ಎರಡು ಸ್ಪೂನಷ್ಟು ಆ್ಯಡ್ ಮಾಡ್ಕೊತಾ ಇದ್ದೀನಿ. ಜಾಸ್ತಿ ಸಕ್ಕರೆ ಇದ್ದರೆ ನನಗೆ ಅಷ್ಟೊಂದು ಇಷ್ಟ ಆಗೋದಿಲ್ಲ. ಆ್ಯಂಡ್ ಹಾಗೆ ಸ್ವಲ್ಪ ಏಲಕ್ಕಿ ಆ್ಯಂಡ್ ಹಾಗೆ ಇಲ್ಲಿ ನಾನು ಗೋಡಂಬಿನ ಕೂಡ ಹಾಕ್ಕೋತಾ ಇದ್ದೀನಿ. ಸೊ ಇದೆಲ್ಲ ಹಾಕ್ಕೊಂಡು ಚೆನ್ನಾಗಿ ಗ್ರೈಂಡ್ ಮಾಡಿಕೊಂಡ್ರೆ ಈ ಥರ ಯಮ್ಮಿ ಯಮ್ಮಿ ಆಗಿರೋ ಹೆಲ್ತಿ ಜ್ಯೂಸ್ ಕೂಡ ಮನೆಯಲ್ಲೇ ರೆಡಿ ಮಾಡ್ಕೋಬೋದು. ಇದರಿಂದ ಬೆಲ್ಲದ ಪಾನಕ ಕೂಡ ಮಾಡ್ತಾರೆ, ಅದು ಕೂಡ ತುಂಬಾ ಚೆನ್ನಾಗಿರುತ್ತೆ. ಇನ್ನೊಂದ್ಸತಿ ಯಾವಾಗಾದರೂ ನಾನು ಅದನ್ನು ಕೂಡ ನಾನು ಯೂಟ್ಯೂಬಲ್ಲಿ ಶೇರ್ ಮಾಡ್ತೀನಿ. ಸೊ ಇದು ಟೂ ಡೇಸ್ ಆದಮೇಲೆ ಬ್ಯಾಂಗ್ಳೂರಿಗೆ ಹೋಗಿದ್ದೆ. ಸೊ ಹೇಗಿದ್ರು ಬ್ಯಾಂಗ್ಳೂರಿಗೆ ಹೋಗಿದ್ದೀನಲ್ಲ ಅಂತ ಹೇಳಿ ಇಲ್ಲಿ ಲೈಫ್ ಸ್ಟೈಲಿಗೆ ಬಂದಿದ್ದೆ, ಒಳ್ಳೆ ಆಫರ್ ಇತ್ತು ಅಂತ ಹೇಳಿ. ಸೊ ಬೇಬಿಗೆ ಡೈಲಿ ವೇರ್ಗೆ ಈ ಥರ ಕ್ರಾಕ್ಸ್ ಅಥವಾ ಈ ಥರ ಏನಾದರೂ ಸ್ಯಾಂಡಲ್ಸ್ನ ತಗೊಳ್ಳೋಣ ಅಂತ ಹುಡುಕ್ತಾ ಇದ್ದೀನಿ. ಅವಳಂತೂ ಇದು ಬೇಡ ಅದು ಬೇಡ ಅಂತ ಎಷ್ಟು ಟ್ರೈ ಮಾಡಿದ್ಲು.
ಸೊ
ಇವಳ ಸೈಜ್ಗೆ ಚೆನ್ನಾಗಿರೋ ಚಪ್ಪಲ್ಲೇ ಸಿಗ್ತಾ ಇರಲಿಲ್ಲ. ಸೊ ಡೈಲಿ ವೇರ್ಗೆ ಸ್ವಲ್ಪ ಕಂಫರ್ಟಬಲ್ ಆಗಿ ಗುಡ್ ಕ್ವಾಲಿಟಿ ಇದ್ದರೆ ಒಳ್ಳೆಯದು ಅಂತ ಹೇಳಿ ಹುಡುಕ್ತಾ ಇದ್ದೆ. ಇಲ್ಲಂತೂ ಎಷ್ಟು ಹುಡುಕ್ತಾ ಇದ್ದೆ ಗೊತ್ತಾ, ಅವಳ ಸೈಜಿಗೆ ಪರ್ಫೆಕ್ಟಾಗಿ ಯಾವುದೂ ಮ್ಯಾಚೇ ಆಗ್ತಾ ಇರಲಿಲ್ಲ. ಒಂದೊಂದು ಚಿಕ್ಕದಾಗ್ತಿತ್ತು, ಇಲ್ಲ ದೊಡ್ಡದಾಗ್ತಿತ್ತು. ಸೊ ತುಂಬ ಹುಡುಕಿ ಹುಡುಕಿ ಕೊನೆಗೆ ಇದನ್ನ ಸೆಲೆಕ್ಟ್ ಮಾಡ್ಕೊಂಡ್ಲು. ಬಟ್ ಡೈಲಿ ಇದನ್ನ ರಿಮೂವ್ ಮಾಡಿ ಹಾಕೋಕ್ಕೆ ಯಾರಾದರೂ ಒಬ್ರು ಇರಲೇಬೇಕು, ಅವಳಿಗೆ ಹಾಕ್ಕೊಳಕ್ಕೆ ಬರಲ್ವಲ್ಲ. ಸೊ ಆದ್ದರಿಂದ ಕ್ರಾಕ್ಸೇ ತಗೊಂಡೆ ನಾನಲ್ಲಿ.
Pizza? Only pizza. Pizza. One pizza.
So ನಾವು ವೆಗಾಸಿಟಿಗೆ ಬಂದಿದ್ದು. ಸೊ ಇಲ್ಲಿರೋ ಲೈಫ್ ಸ್ಟೈಲೇ ತುಂಬ ದೊಡ್ಡದಿದೆ ಅಲ್ವಾ, ಕಲೆಕ್ಷನ್ಸ್ ಕೂಡ ಜಾಸ್ತಿ ಇರುತ್ತೆ ಅಂತ ಬಂದಿದ್ವಿ. ಸೊ ಎಲ್ಲ ತಗೊಂಡಾದಮೇಲೆ ಈಗ ತಿನ್ನೋಣ ಅಂತ ಕೇಳ್ತಾ ಇದ್ವಿ. ಬೇಬಿ ಪಿಜ್ಜಾ ಪಿಜ್ಜಾ ಅಂತ ಇದ್ಲು. ಸೊ ಅದರಿಂದ ಹೇಗಿದ್ರು ಇಲ್ಲಿ ಡಾಮಿನೋಸ್ ಇದೆ ಅಲ್ವಾ, ಸೊ ಇಲ್ಲೇ ತಿನ್ನೋಣ ಅಂತ ಹೇಳಿ ಇಲ್ಲೇ ಬಂದ್ವಿ.
ಬೇಬಿಗೆ
Pizza.
ಏನ್ ಬೇಕು?
Pizza.
ಮಾಡು ಮಾಡು.
ಸೊ ಪಿಜ್ಜಾ ತಿಂದಾದಮೇಲೆ ಸ್ಪಾರಿಗೆ ಕೂಡ ಹೋಗಿದ್ವಿ, ಸ್ವಲ್ಪ ಗ್ರಾಸರೀಸ್ ಎಲ್ಲ ತೊಗೋಬೇಕಿತ್ತು. ಇವಳನ್ನ ಇಟ್ಕೊಂಡು ಮನೆ ಐಟಮ್ಸ್ ಏನೇನು ತೊಗೋಬೇಕಂತ ಅದನ್ನು ನೋಡ್ತಾ ಕೆಲವೊಂದು ಕಡೆ ವೀಡಿಯೋ ಕ್ಲಿಪ್ಪಿಂಗ್ಸ್ ಮಾಡೋದೇ ಮರ್ತೋಗ್ಬಿಡ್ತಾಯಿತ್ತು. ಆಮೇಲೆ ನೆನಕ್ಸ್ ನೆನಪು ಮಾಡ್ಕೊತಿದ್ದೆ. ಸೊ ಅಲ್ಲಿ ಕಿಂಡರ್ ಜಾಯ್ ಎಲ್ಲ ತಕ್ಕೊಂಡಿದ್ಲು. ಅವಳಿಗೀಗ ಕರೆಂಟ್ ಫೇವ್ರೇಟ್ ಆಗಿಬಿಟ್ಟಿದೆ ಕಿಂಡರ್ ಜಾಯ್, ಎಲ್ಲೋದ್ರೂ ಇದನ್ನೇ ಕೇಳ್ತಿರ್ತಾಳೆ. ಸೊ ಸ್ಪಾರ್ ಪಕ್ಕನೇ ಕ್ರೋಮ್ ಇದ್ದಿದ್ರಿಂದ ಒಂದು ಫೋನ್ ನೋಡಬೇಕಿತ್ತು. ಸೊ ಅದರಿಂದ ಇಲ್ಲೇ ನೋಡೋಣ ಅಂತ ಹೇಳಿ ಹೊಸ ಫೋನ್ ತೊಗೊಳ್ಳೋಣ ಅಂತ ಬಂದ್ವಿ. ಸೊ ಇವಳು ತುಂಬ ಹಠ ಮಾಡ್ತಾಳೆ ಅಂತ ಹೇಳಿ ಕಿಂಡರ್ ಜಾಯ್ ಕೊಟ್ಟು ಈ ಥರ ಟಿ ವಿ ಹತ್ರ ಕೂರಿಸ್ಬಿಡೋಣ ಅಂತ ಹೇಳಿ ಅವಳನ್ನ ಕೂರಿಸ್ಬಿಟ್ಟು ನಾನು ನೋಡ್ತಾ ಇದ್ದೆ ಯಾವ್ಯಾವುದು ಚೆನ್ನಾಗಿರತ್ತೆ ಏನು ಅಂತ ಹೇಳಿ. ಬಟ್ ಆದರೂ ಮಧ್ಯ ಮಧ್ಯ ಮಧ್ಯೆ ಡಿಸ್ಟರ್ಬ್ ಮಾಡ್ತಿದ್ಲು.
ಬಂದೆ ಇರು ಮಗಳೇ.
Kucha bye.
PhonePe.
ನಮ್ಮ ಶಿವಮೊಗ್ಗದಲ್ಲೆಲ್ಲ ಇಷ್ಟು ಕಲೆಕ್ಷನ್ಸ್ ಎಲ್ಲ ಸಿಕ್ಕದೇ ಇಲ್ಲ. ಬ್ಯಾಂಗ್ಳೂರ್ ಒಂಥರ ಸಾಗರ ಇದ್ದಂಗೆ, ಎಷ್ಟು ಹುಡುಕ್ತೀವಿ ಅಷ್ಟು ಕಲೆಕ್ಷನ್ ಸಿಗ್ತಾ ಹೋಗುತ್ತೆ ಒಂದೊಂದು ಕಡೆ ಒಂದೊಂದು ಥರ. ಸೊ ಆದ್ದರಿಂದ ಇಲ್ಲೇ ನೋಡೋಣ ಅಂತ ಹೇಳಿ ನೋಡ್ತಾ ಇದ್ದೆ. ಟಿ ವಿ ಎಲ್ಲ ನೋಡ್ತಾ ಇದ್ದೆ. ಬಟ್ ಟಿ ವಿ ಸದ್ಯಕ್ಕೆ ತಗೊಳ್ಳೋ ಪ್ಲ್ಯಾನ್ ಏನಿಲ್ಲ, ಆಲ್ರೆಡಿ ಟಿ ವಿ ಇದೆ ಅಲ್ವಾ, ಸೊ ಫೋನ್ ನೋಡೋಣ ಅಂತ ಹೇಳಿ ನೋಡ್ತಾ ಇದ್ವಿ. ಒಂದು ಫೋನ್ ಬೇಕಿತ್ತು. ಬಟ್ ಇಲ್ಲಿ ಎಲ್ಲ ನೋಡ್ತಾ ಇದ್ರೆ ಎಲ್ಲ ತೊಗೊಳ್ಬೇಕು ಅಂತ ಅನಿಸ್ತಾ ಇತ್ತು. ಹೊಸ ಹೊಸದಾಗಿ ಏನೇನೋ ಬಂದ್ಬಿಟ್ಟಿದೆ. ಫ್ರಿಜ್ಜ ಎಲ್ಲ ತುಂಬಾ ಈ ಥರ ಫ್ರಿಜ್ಜೆಲ್ಲ ಮೊದಲಿಂದನೇ ಇತ್ತು, ಬಟ್ ಸ್ಟಿಲ್ ಇನ್ನೂ ಏನೇನೋ ಮಾಡಿಫೈಡ್ ಮಾಡಿ ಕೊಟ್ಟಿದ್ರು. ಬಟ್ ಇದಂತೂ ತುಂಬಾ ಇಷ್ಟ ಆಯಿತು, ಎಷ್ಟು ಚೆನ್ನಾಗಿದೆ ಅಲ್ವಾ. ಸೊ ಫ್ಯೂಚರಲ್ಲಿ ಏನಾದರೂ ತೊಗೊಳೋದಿದ್ರೆ ಈ ಥರನೇ ತಗೊಳ್ಳೋಣ ಅಂತ ನಾನು ಒಂದು ಇಬ್ಬರು ಪ್ಲ್ಯಾನ್ ಮಾಡ್ಕೊಂಡು ಮಾತಾಡ್ತಾ ಇದ್ವಿ. ಒಂದೊಂದು ವರ್ಷಕ್ಕೂ ಎಷ್ಟು ಮಾಡಿಫೈಡ್ ಆಗಿ ಬರುತ್ತೆ ಅಲ್ವಾ. ಈ ವರ್ಷ ಒಂಥರ ಹೊಸದಿರುತ್ತೆ, ನೆಕ್ಸ್ಟ್ ಟೈಮೇ ಇನ್ನೊಂದು ಥರ ಇರುತ್ತೆ. ವಾಷಿಂಗ್ ಮಿಷಿನ್ ಎಲ್ಲ ಇರ್ಬೋದು, ಎಲ್ಲನೂ ಅಷ್ಟೇ. ನಾನು ಅದೇ ಅನ್ಕೊತಿದ್ದೆ, ಈಗ ನೆಕ್ಸ್ಟ್ ತಗೊಳ್ಳೋಣ ನೆಕ್ಸ್ಟ್ ತಗೊಳ್ಳೋಣ ಅಂತ ಅಂದ್ಕೊಂಡ್ರೆ ಇನ್ನೂ ಹೊಸ ಹೊಸದು ಬರ್ತಾ ಹೋಗುತ್ತೆ. ಈಗ ನಾವು ತಗೊಂಡಿರೋದೆಲ್ಲ ಹಳೇದು ಹಳೇದು ಅನ್ಸ್ಬಿಡುತ್ತೆ ಅಂತ. ಈ ಥರ ಶಾಪಿಂಗ್ ಎಲ್ಲ ಹೋದರೆ ಹೆಂಗೆ ಟೈಮ್ ಆಗುತ್ತೆ ಅನ್ನೋದೇ ಗೊತ್ತಾಗಲ್ಲ. ನಾವು ಆ್ಯಕ್ಚುಲಿ ಮಾಲಿಗೆ ಬಂದಾಗ ಟೂ ಥರ್ಟಿ ಆಗಿತ್ತು. ಈಗ ನೋಡಿ ಎಷ್ಟು ಕತ್ಲೆ ಆಗಿಬಿಟ್ಟಿದೆ. ಆಚೆ ಬರೋಷ್ಟೊತ್ತಿಗೆ ಸೆವೆನ್ ತರ್ಟಿ ಆಗೋಗಿತ್ತು. ಇಷ್ಟೊಂದು ಹೊತ್ತಿದ್ವ ನಾವು ಅಂತ ಅನ್ಸ್ಬಿಡ್ತು. ಸೊ ಹಂಗೆ ಅಲ್ವಾ, ಶಾಪಿಂಗ್ ಅಂತ ಇದ್ದರೆ ಟೈಮ್ ಹೋಗೋದೇ ಗೊತ್ತಾಗಲ್ಲ. ಆ್ಯಂಡ್ ಹಾಗೆ ಆಚೆ ಬಂದ ತಕ್ಷಣ ಬೇಬಿಗೆ ಈ ಥರ ಟಾಯ್ ಟ್ರೈನ್ ಇತ್ತಲ್ಲ, ಅದು ತುಂಬಾ ಇಷ್ಟ ಆಯಿತು ಆಟ ಆಡಬೇಕು ಅಂತ. ಆ್ಯಂಡ್ ಇದ್ರದ್ದು ಕಾಸ್ಟ್ ಬಂದ್ಬಿಟ್ಟು ಟೂ ಹಂಡ್ರೆಡ್ ರುಪೀಸ್ ಅಂತೆ. ಟೂ ರೌಂಡ್ಸ್ ಆಗ್ತಾರೆ. ಆ್ಯಂಡ್ ಅಲ್ಲಿ ಟರ್ನ್ ಆಯ್ತಲ್ಲ ಅಷ್ಟೇ, ಮತ್ತು ಇಲ್ಲಿವರೆಗೂ ಹೋಗಿ ಇಲ್ಲೊಂದು ಟರ್ನ್ ತೊಗೊಂಡು ಬರ್ತಾರೆ. ನಾನು ಅದನ್ನೇ ಹೇಳ್ತಿದ್ದೆ, ಇದೇ ದುಡ್ಡಿಗೆ ನಾವು ಶಿವಮೊಗ್ಗಕ್ಕೆ ಹೋಗಿ ವಾಪಸ್ ಬರ್ಬೋದು ರಿಯಲ್ ಟ್ರೈನಲ್ಲೇ, ಬಟ್ ಟಾಯ್ ಟ್ರೈನೇ ಇಷ್ಟೊಂದು ಕಾಸ್ಟ್ಲಿ ಆಗಿಬಿಟ್ಟಿದೆ ಅಂತ ಮಾತಾಡ್ಕೊತಾ ಇದ್ವಿ. ಬಟ್ ಸ್ಟಿಲ್ ಮಕ್ಕಳು ಇಷ್ಟಪಡ್ತಾರಂತ ಆಡ್ಸೇ ಆಡಿಸ್ತಾರಲ್ವಾ ಪೇರೆಂಟ್ಸು. ಆ್ಯಂಡ್ ಆಚೆ ಕಾರೆಲ್ಲ ಇತ್ತಲ್ವಾ, ಅದು ಕೂಡ ಅಷ್ಟೇ ಒನ್ ಫಿಫ್ಟಿ ಟೂ ಹಂಡ್ರೆಡ್ ಆ ಥರ ಎಲ್ಲ ಇತ್ತು. ನಾನು ಶಿವಮೊಗ್ಗನೇ ಬೆಟರ್ ಅಂದ್ಕೊಂಡೆ, ಫಿಫ್ಟಿ ರುಪೀಸ್ ಅಷ್ಟೇ ಇರುತ್ತೆ ಇಲ್ಲಿ, ಒನ್ ರೌಂಡ್ ಇರುತ್ತೆ ಬಟ್ ಫಿಫ್ಟಿ ರುಪೀಸ್ ಅಷ್ಟೇ. ಬ್ಯಾಂಗ್ಳೂರೇ ಒಂಥರ ಫುಲ್ ಕಾಸ್ಟ್ಲಿ ಕಾಸ್ಟ್ಲಿ ಅನ್ನೋ ಫೀಲ್ ಬಂದ್ಬಿಡ್ತಾ ಇದೆ ನಂಗೆ ಶಿವಮೊಗ್ಗದಲ್ಲಿ ಇದ್ದು ಇದ್ದು ಇವಾಗಂತೂ.
ಬಟ್ ಬಟ್ ಬೇಬಿ ಅಂತೂ ಇದೆಲ್ಲ ತುಂಬಾ ಚೆನ್ನಾಗಿ ಎಂಜಾಯ್ ಮಾಡ್ತಾ ಇದ್ಲು. ಅವಳಿಗೆ ಈ ಥರ ಗೇಮ್ಸ್ ಆಡೋದು, ಆಚೆ ಕರ್ಕೊಂಡು ಹೋಗೋದು, ಮಾಲಿಗೆ ಹೋಗೋದು ಅಂದರೆ ತುಂಬಾ ಇಷ್ಟಪಡ್ತಾಳೆ. ಮನೇಲಿರೋದು ಅಂದರೆ ಅವಳಿಗೆ ಒಂಥರ ಬೋರ್ ಆಗಿಬಿಡುತ್ತೆ. ಆಚೆ ಹೋಗೋಣ, ಸುತ್ತಾಡೋಣ, ಅಲ್ಲೋಗೋಣ, ಇಲ್ಲೋಗೋಣ ಅಂದರೆ ಅವಳು ತುಂಬಾ ಖುಷಿ ಪಡ್ತಾಳೆ. ಆ್ಯಂಡ್ ಹಾಗೆ ಮೂನ್ ನೋಡ್ತಾ ಇದ್ವಿ. ಹಾಫ್ ಮೂನ್ ಇತ್ತಲ್ಲ ಅಂತ ಇದನ್ನು ಕೂಡ ವೀಡಿಯೋ ಮಾಡ್ತಾ ಇದ್ದೆ. ಒಂದೊಂದ್ಸತಿ ವೀಡಿಯೋ ಮಾಡ್ತಾ ಮಾಡ್ತಾ ಎಲ್ಲಾನು ವೀಡಿಯೋ ಮಾಡ್ತಾ ಇರ್ತೀನಿ, ಇಲ್ಲಾಂದರೆ ವೀಡಿಯೋ ಮಾಡೋದೇ ಮರ್ತೋಗ್ಬಿಡ್ತೀನಿ. ಈ ಥರನೇ ಆಗ್ತಾಯಿದೆ ಈಗ ಸ್ವಲ್ಪ ದಿನದಿಂದ. ಅದಕ್ಕೆ ಯೂಟ್ಯೂಬ್ ಬಗ್ಗೆ ಕಾನ್ಸಂಟ್ರೇಟ್ ಮಾಡೋಕ್ಕೆ ಆಗ್ತಾಯಿಲ್ಲ. ಮನೇಲೇ ಸ್ವಲ್ಪ ಜ ಜಾಸ್ತಿ ಕೆಲಸ ಕೂಡ ಅನಿಸುತ್ತೆ.
ಹೇಗಿತ್ತು? ಆ ಹಾ, ಇಲ್ಲಿ ಬೇಬಿ, ಇಲ್ಲಿ ನೋಡು, ಚೆನ್ನಾಗಿತ್ತಾ? ಇಲ್ಲಿ ನಿಂತ್ಕೋ, ಫೋಟೋ ತಗಂತೀನಿ. ಹ್ಯಾಪಿ?
ಸೊ ಇದು ನೆಕ್ಸ್ಟ್ ಡೇ ಜಯನಗರ್ ಫೋರ್ತ್ ಬ್ಲಾಕಿಗೆ ಹೋಗಿದ್ವಿ. ಜಯನಗರ್ ಫೋರ್ತ್ ಬ್ಲಾಕ್ ಅಂದ್ರೇ ಒಂದು ಎಮೋಷನ್ ಇದ್ದಂಗೆ. ಫಸ್ಟೆಲ್ಲ ತುಂಬ ಶಾಪಿಂಗ್ ಅಂತ ಬಂದರೆ ಇಲ್ಲಿಗೆ ಜಾಸ್ತಿ ಹೋಗ್ತಾ ಇದ್ದಿದ್ದು ನಾನು. ಸೊ ಮೊದಲೆಲ್ಲ ಡೈಲಿ ಈ ಥರ ರೋಡ್ ಸೈಡಲ್ಲಿ ಕೂಡ ಸ್ಟಾಲ್ಸ್ನ ಹಾಕ್ಕೊತಾ ಇದ್ರು. ಬಟ್ ಈಗ ಸ್ಯಾಟರ್ಡೆ ಆ್ಯಂಡ್ ಸಂಡೇ ಮಾತ್ರ ಇರುತ್ತಂತೆ. ನೋಡಿ ಈ ಥರ ಎಲ್ಲ. ಇದು ಸ್ಯಾಟರ್ಡೇನೇ ಹೋಗಿದ್ವಿ, ಬಟ್ ಮಧ್ಯಾಹ್ನ ಹೋಗಿದ್ವಿ. ಸಂಜೆ ಎಲ್ಲ ಹೋದರೆ ಇನ್ನೂ ತುಂಬ ಕ್ರೌಡೆಡ್ ಇರುತ್ತೆ. ಇದೆಲ್ಲ two hundred two hundred rupees ಅಂತೆ. ಅದನ್ನೇ ನೋಡ್ತಾ ಇದ್ದೆ ಏನೇನು ಥರ ಇದೆ ಅಂತೆಲ್ಲ ಹೇಳ್ಬಿಟ್ಟು. ಈವನ್ ನಾವು ಆನ್ಲೈನಲ್ಲಿ ಬುಕ್ ಮಾಡಿದ್ರು ಕೂಡ ತ್ರೀ ಫಿಫ್ಟಿ ಮೇಲೇ ಇರುತ್ತೆ ಎಲ್ಲ ಡ್ರೆಸ್ಸಸ್ಸು. ಬರೀ ಟೂ ಹಂಡ್ರೆಡ್ ರುಪೀಸ್ ಅಲ್ವಾ? ಸೊ ಅದಕ್ಕೆ ನೋಡ್ತಾ ಇದ್ದೆ ಏನಾದರೂ ಇಷ್ಟ ಆದರೆ ತಗೊಳ್ಳೋಣ ಅಂತ ಹೇಳಿ. ಆ್ಯಂಡ್ ಬೇಬಿ ಕೂಡ ಫುಲ್ಲು ಎಕ್ಸೈಟ್ಮೆಂಟ್ ಆಗಿದ್ಲು. ಆ್ಯಂಡ್ ಇಲ್ಲಿ ಜಿ ಆರ್ ಟಿ ಜ್ಯುವೆಲ್ಸಿಗೆ ಕೂಡ ಹೋಗಿದ್ವಿ. ಅಲ್ಲಿ ಏನೇನು ಶಾಪ್ ಮಾಡಿದ್ವಿ ಅಂತೆಲ್ಲ ನಾನು ನೆಕ್ಸ್ಟ್ ವೀಡಿಯೋದಲ್ಲಿ ಹೇಳ್ತೀನಿ. ಸೊ ಬೇಬಿಗೆ ಬ್ಯಾಗ್ಸ್ ಅಂದರೆ ತುಂಬ ಕ್ರೇಜ್ ಆಗಿಬಿಟ್ಟಿದೆ. ಎಲ್ಲಿ ನೋಡಿದ್ರು ಬ್ಯಾಗ್ ಬೇಕು ಬ್ಯಾಗ್ ಬೇಕು ಅಂತಾನೆ ಇರ್ತಾಳೆ. ಸೊ ಇಲ್ಲಿ ಕೂಡ ಅಷ್ಟೇ, ಈ ಬ್ಯಾಗ್ ಕೊಡಿಸಿ ಅಂತ ಕೇಳ್ತಾ ಇದ್ಲು. ಸೊ ಇದು ಬೇಡ ಅದು ಬೇಡ ಅಂತ ಎಷ್ಟು ಡಿಸೈಡ್ ಮಾಡ್ತಾಳೆ ನೋಡಿ.
ಅಲ್ಲಿದೆ ನೋಡು ಪಿಂಕ್.
ರೆಡ್ ಇದು.
ಆ ಕಡೆ ಆ ಕಡೆ.
ಪಿಂಕ್, ಅದು ಪಿಂಕ್.
ಬ್ಲೂ
ಕೊಟ್ಬಿಡೋದು.
ಅವಳಿಗಂತೂ ಫುಲ್ ಖುಷಿ ಆಗ್ಬಿಟ್ಟಿತ್ತು. ಇದೇ ಬ್ಯಾಗ್ ಹಾಕ್ಕೊಂಡೆ ನಾನು ಸ್ಕೂಲಿಗೆ ಕೂಡ ಹೋಗ್ತೀನಿ ಅಂತ ಹೇಳ್ತಾ ಇದ್ಲು. ಸೊ ಅವಳಿಗೆ ಏನಾದರೂ ಫಸ್ಟ್ ಕೇಳಿದ ತಕ್ಷಣ ಏನಾದರೂ ನಿಂಗೆ ಯಾವ ಕಲರ್ ಬೇಕು, ಏನು ಕಲರ್ ಇಷ್ಟ ಅಂತ ಕೇಳಿದ್ರೆ ಪಿಂಕ್ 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 ಅಂತಲೇ ಇರ್ತಾಳೆ. ನನಗೂ ಈ ಥರ ಸ್ಟ್ರೀಟ್ ಶಾಪಿಂಗ್ ಎಲ್ಲ ತುಂಬಾ ಇಷ್ಟ. ಶಿವಮೊಗ್ಗದಲ್ಲೆಲ್ಲ ತುಂಬ ಮಿಸ್ ಮಾಡ್ಕೊತೀನಿ ಈ ಥರ ಸ್ಟ್ರೀಟ್ ಶಾಪಿಂಗ್ ಎಲ್ಲ ಮಾಡೋದು. ಆ್ಯಂಡ್ ಹಾಗೆ ನಾನಿಲ್ಲಿ ಮ್ಯಾಚಿಂಗ್ ಔಟ್ಫಿಟ್ಸ್ ನೋಡ್ತಾ ಇದ್ದೆ ಮಾಮ್ ಆ್ಯಂಡ್ ಡಾಟರ್ದು. ಬೇಬಿನ ಕೇಳ್ತಿದ್ದೆ ನೀನು ಹಾಕೊಂಡ್ರೆ ಈ ಥರ ನಾವು ಕೂಡ ತೊಗೊಳ್ಬೋದು ಅಂತ. ಬಟ್ ಅವಳಿಗೆ ಈ ಥರ ಡ್ರೆಸ್ಸಸ್ ಅಂದ್ರೇ ಅಷ್ಟು ದೂರ ಓಡ್ತಾಳೆ. ಸೊ ಅದರಿಂದ ಇನ್ಯಾಕೆ ತೊಗೊಳ್ಳೋದು ಅಂತ ನಾನು ತೊಗೊಳಕ್ಕೇನೂ ಹೋಗಲಿಲ್ಲ. ಸೊ ಒಂಥರ ಪೀಸ್ ಅನಿಸುತ್ತೆ ಗೊತ್ತಾ, ಜಯನಗರಿಗೆ ಬಂದರೆ ಎಷ್ಟು ವರ್ಷ ಆದಮೇಲೆ ಹೋಗಿದ್ದೀನಿ ಅನ್ನೋ ಒಂದು ಫೀಲ್ ಕೂಡ ಬರುತ್ತೆ. ಪ್ರತಿ ಸತಿ ಹೋದಾಗಲೂ ಏನಾದರೂ ಒಂದು ಚೇಂಜಸ್ ಆಗಿರುತ್ತೆ. ಸೊ ವನಿ ಮತ್ತು ಮಮ್ಮಿ ಇಬ್ಬರು ವಾಚ್ ಅಂಗಡಿಗೆ ಹೋಗಿದ್ರು. ಅಲ್ಲಿ ಇವಳು ಕೂಡ ಹೋಗಿ ವಾಚ್ ಎಲ್ಲ ಎಳೆಯೋದು ಈ ಥರ ಎಲ್ಲ ತರಲೆ ಕೆಲಸ ಮಾಡ್ತಾಯಿದ್ಲು. ಸೊ ಅದರಿಂದ ಆಚೆ ಕರ್ಕೊಂಡು ಬಂದು ಈ ಥರ ಆಟ ಆಡಿಸ್ತಾ ಇದ್ದೆ. ಸೊ ಇಲ್ಲೇ ಅವಳು ಚೆನ್ನಾಗಿ ಆಟ ಆಡ್ತಾ ಇದ್ಲು. ಆ್ಯಂಡ್ ನಾನು ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಈ ವಿಡಿಯೋ ನಿಮ್ಗೇನಾದರೂ ಇಷ್ಟ ಆಗಿದ್ದರೆ ಲೈಕ್ ಹಾಗೂ ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. ನೆಕ್ಸ್ಟ್ ವಿಡಿಯೋದಲ್ಲಿ ಬೇಬಿದು ಕಂಪ್ಲೀಟ್ ಬರ್ತ್ಡೇ ವಿಡಿಯೋನ ಅಪ್ಲೋಡ್ ಮಾಡ್ತೀನಿ.
ಹಿಂದೆ ಬಿದ್ರೆ ಜಂಪ್ ಆಗುತ್ತೆ ಆಮೇಲೆ.
Take care.